ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ ಈಗ ಸಿಎಂ ಕುರ್ಚಿಯ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ಕಡೆ Siddaramaih ಅವರು ಕುರ್ಚಿ ಬಿಡುವ ಮಾತೇ ಇಲ್ಲ ಅನ್ನುವ ರೀತಿಯಲ್ಲಿ Siddaramaih ಅವರು ತಂತ್ರವನ್ನು ಹೂಡ್ತಾ ಇದ್ರೆ, ಮತ್ತೊಂದು ಕಡೆ ಹೇಗಾದರೂ ಮಾಡಿ ನಾನು ಸಿಎಂ ಕುರ್ಚಿಯಲ್ಲಿ ಕೂಡಲೇಬೇಕು, ಈ ಬಾರಿ ನಾನು ಸಿಎಂ ಆಗಲೇಬೇಕು ಅಂತ Dk Shivakumar ಅವರು ಒಂದು ರೀತಿಯಾಗಿರುವಂತಹ ತಂತ್ರವನ್ನು ಹೂಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯ ಈಗ ಈ ಒಂದು ಸಿಎಂ ರೇಸ್ಗೆ Mallikarjun Kharge ಅವರು ಕೂಡ ಎಂಟ್ರಿ ಆಗಿದ್ದಾರೆ. ಅದು ಕೂಡ Mallikarjun Kharge ಅವರು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಡುವುದರ ಮೂಲಕ, ಅದು ಬಹಿರಂಗವಾಗಿರುವಂತಹ ಒಂದು ವೇದಿಕೆಯಲ್ಲಿ Mallikarjun Kharge ಅವರು ತಮ್ಮ ಪಕ್ಷದ ವಿರುದ್ಧವೇ ಅಸಮಾಧಾನ ಹಾಕುವ ಮೂಲಕ ಈ ಬಾರಿ ನಾನು ಕೂಡ ಸಿಎಂ ಆಗಬೇಕು ಅನ್ನುವಂತಹ ಒಂದು ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಗೆಳೆಯರೆ, ಖರ್ಗೆ ಅವರು ಹೇಳಿದ್ದೇನು ಮತ್ತು ರಾಜ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಮತ್ತು ಖರ್ಗೆ ಅವರ ಮಾತಿನ ಉದ್ದೇಶ ಏನು ಅನ್ನೋದರ ಒಂದಷ್ಟು ವಿಶ್ಲೇಷಣೆಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರುವಂತಹ Siddaramaih ಮತ್ತು ಉಪಮುಖ್ಯಮಂತ್ರಿಯಾಗಿರುವಂತಹ Dk Shivakumar ಅವರು ಆಗಾಗ ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ. ದೆಹಲಿಗೆ ಹೋಗಿ ಅಲ್ಲಿ ಸಿಎಂ ಕುರ್ಚಿಯ ವಿಚಾರದಲ್ಲಿ ಏನು ಈ ಒಂದು ಒಪ್ಪಂದ ಆಗಿದೆಯಲ್ಲ, ಆ ಒಪ್ಪಂದದಂತೆ ಆಗಲಿ, ಸೆಪ್ಟೆಂಬರ್ನಲ್ಲಿ ಒಂದು ದೊಡ್ಡ ಕ್ರಾಂತಿಯೇ ಆಗಲಿದೆ ಅನ್ನುವ ತರಹದ ವಾತಾವರಣ ಈಗ ಸರ್ಕಾರದಲ್ಲಿದೆ. ಸರ್ಕಾರದ ಕೆಲವು ಸಚಿವರು Siddaramaih ಅವರ ಪರವಾಗಿದ್ದರೆ, ಇನ್ನು ಕೆಲ ಸಚಿವರು Dk Shivakumar ಅವರ ಪರವಾಗಿದ್ದಾರೆ. ಇದೆಲ್ಲವೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಯಾವುದೂ ಸರಿಯಿಲ್ಲ ಅನ್ನೋದನ್ನು ತೋರಿಸ್ತಾ ಇದೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಪ್ರಮುಖವಾಗಿರುವಂತಹ ಬೆಳವಣಿಗೆಗಳು ಕೂಡ ಆಗ್ತಾ ಇದ್ದಾವೆ. ಇನ್ನೇನೋ ಆಗಸ್ಟ್ ಹನ್ನೊಂದನೇ ತಾರೀಕು ಅಧಿವೇಶನ ಇದೆ. ಆ ಅಧಿವೇಶನದಲ್ಲಿ ಈ ಎಲ್ಲ ಅಸಮಾಧಾನಗಳು ಭುಗಿಲೇಳುವಂತಹ ಸಾಧ್ಯತೆಗಳು ಕೂಡ ಇದೆ. ಅದರ ಜೊತೆಗೆ ಬಿಹಾರದ ಎಲೆಕ್ಷನ್ ನೆಪವನ್ನು ಒಡ್ಡಿ Siddaramaih ಅವರನ್ನು ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರಿಸೋದು ಈಗ ಕಾಂಗ್ರೆಸ್ ಹೈಕಮಾಂಡ್ನ ತೀರ್ಮಾನ ಆಗಿದೆ. ಇದು Dk Shivakumar ಅವರಿಗೆ ಒಂದು ರೀತಿಯಾಗಿರುವಂತಹ ಸ್ಟೆಪ್ ಬ್ಯಾಕ್ ಆಗಿದ್ದು, Dk Shivakumar ಅವರು ಒಳಗೊಳಗಡೆನೆ ಪ್ಲಾನನ್ನು ಮಾಡ್ತಾ ಇದ್ದಾರೆ. ಒಂದು ಹೆಜ್ಜೆ ಹಿಂದೆ ಇಟ್ಟಿರುವ ಹಾಗೆಯೂ ಇರುವಂತಹ ಡಿ ಕೆ ಅವರು ಮುಂದೆ ತಾವೇನು ಮಾಡ್ತಾರೆ ಅನ್ನುವಂತಹ ಕುತೂಹಲ ಎಲ್ಲವೂ ಕೂಡ ಇದೆ. ಇದರ ಮಧ್ಯ ಈಗ Mallikarjun Kharge ಅವರು ಸಿಎಂ ರೇಸ್ಗೆ ಎಂಟ್ರಿಯಾಗಿದ್ದಾರೆ. ಎ I C C ಅಧ್ಯಕ್ಷರಾಗಿರುವಂತಹ Mallikarjun Kharge ಅವರು ಈ ಸಮಯದಲ್ಲಿ ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟಿರೋದಿದೆಯಲ್ಲ, ಇದು ಈಗ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಾದರೆ Mallikarjun Kharge ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಏನು ಅನ್ನೋದನ್ನ ಮೊದಲು ನೋಡ್ತಾ ಹೋಗೋಣ. ಗೆಳೆಯರೆ, ನಿನ್ನೆ ವಿಜಯಪುರದಲ್ಲಿ ಒಂದು ಕಾರ್ಯಕ್ರಮಕ್ಕೆ Mallikarjun Kharge ಅವರು ಮುಖ್ಯ ಅತಿಥಿಗಳಾಗಿ ಹೋಗಿದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಮಾತನಾಡ್ತಾ Mallikarjun Kharge ಅವರು ಹೇಳ್ತಾರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನನಗೆ ಸಿ ಎಂ ಆಗುವಂತಹ ಅವಕಾಶ ಇತ್ತು, ನಾನು ಸಿ ಎಂ ಆಗಬೇಕಾಗಿತ್ತು. ಆ ಒಂದು ಸಮಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ನೂರ ಮೂವತ್ತೆರಡು ಸೀಟ್ವರೆಗೂ ತಂದು ನಿಲ್ಲಿಸಿದ್ದು ನಾನು.
ಆ ಒಂದು ಎಲೆಕ್ಷನ್ಗೂ ಮುಂಚೆ ಬಹಳ ಅಂದರೆ ಬಹಳ ನಾನು ಕಷ್ಟಪಟ್ಟೆ. ಕಷ್ಟಪಟ್ಟು ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತರುವುದರಲ್ಲಿ ನಾನು ಬಹಳ ಯಶಸ್ವಿಯಾಗಿದ್ದೆ. ಆದರೆ ಮುಖ್ಯಮಂತ್ರಿ ಸ್ಥಾನ ನನಗೆ ಸಿಗಲಿಲ್ಲ. ಅದು ಕೇವಲ ನಾಲ್ಕು ತಿಂಗಳು ಹಿಂದೆ ಕಾಂಗ್ರೆಸ್ಗೆ ಬಂದಂತಹ, ಅಂದರೆ ಪ್ರಜಾಶಕ್ತಿ ಪಕ್ಷದಿಂದ ಕಾಂಗ್ರೆಸ್ಸಿಗೆ ಬಂದಂತಹ ಎಸ್ ಎಂ ಕೃಷ್ಣ ಅವರ ಪಾಲಾಯಿತು. ಅದು ಕೂಡ ಕೇವಲ ನಾಲ್ಕು ತಿಂಗಳ ಹಿಂದೆ ಅವರು ಪಕ್ಷಕ್ಕೆ ಬಂದಿದ್ದರು. ಅವರಿಗೆ ಸಿ ಎಂ ಸ್ಥಾನವನ್ನು ಕೊಟ್ಟರು, ನನಗೆ ಕೊಡಲಿಲ್ಲ. ಆನಂತರದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿಯೂ ಕೂಡ ನನಗೆ ಅವಕಾಶಗಳಿತ್ತು. ಆ ಸಮಯದಲ್ಲಿಯೂ ಕೂಡ ಧರಮ್ ಸಿಂಗ್ ಅವರಿಗೆ ಸಿ ಎಂ ಸ್ಥಾನವನ್ನು ಕೊಟ್ಟರು, ನನಗೆ ಕೊಡಲಿಲ್ಲ. ಆಮೇಲೆ ಎರಡು ಸಾವಿರದ ಹದಿಮೂರರಲ್ಲಿಯೂ ಕೂಡ ನನಗೆ ಅವಕಾಶ ಇತ್ತು, ಆದರೂ ಕೂಡ ನನಗೆ ಕೊಡಲಿಲ್ಲ. ಮೂರು ಬಾರಿ ಸಿ ಎಂ ಸ್ಥಾನವನ್ನು ನನಗೆ ಕೊಡದೆ ಮಿಸ್ ಮಾಡಿದ್ದಾರೆ ಅನ್ನುವಂತಹ ಒಂದು ಮಾತನ್ನು ಹೇಳಿದ್ದಾರೆ. ಅಂದರೆ ಈ ಸಮಯದಲ್ಲಿ ಈ ಮಾತನ್ನು ಹೇಳಿದ್ದು, ಕಳೆದ ಮೂರು ಬಾರಿಯೂ ಕೂಡ ಅವಕಾಶ ಇದ್ದಾಗಲೂ ನಾನು ಮುಖ್ಯಮಂತ್ರಿ ಆಗಲಿಲ್ಲ, ಮುಖ್ಯಮಂತ್ರಿ ಸ್ಥಾನವನ್ನು ನೀವು ಕೊಡಲಿಲ್ಲ ಅನ್ನುವಂತಹ ಅಸಮಾಧಾನವನ್ನು ಹೊರಹಾಕಿ ಈಗ ಮತ್ತೊಂದು ಅವಕಾಶ ಬಂದಿದೆ. ಒಂದು ಕಡೆ Dk Shivakumar, ಮತ್ತೊಂದು ಕಡೆ Siddaramaih, ಇವರಿಬ್ಬರ ಮನವೊಲಿಸೋದಕ್ಕೆ ನನಗೆ ಸಿ ಎಂ ಸ್ಥಾನವನ್ನು ಕೊಡಿ ಅನ್ನುವಂತಹ ಒಂದು ಡಿಮ್ಯಾಂಡ್ ಮೂಲಕವಾಗಿಯೂ ಈ ಒಂದು ಅರ್ಥದಲ್ಲಿ ಹೇಳಿದ್ದಾರೆ ಅನ್ನುವಂತಹ ಒಂದಷ್ಟು ವಿಶ್ಲೇಷಣೆಗಳು ಕೂಡ ಕಾಣಿಸ್ತಾ ಇವೆ. ಈ ಹಿಂದೆಯೂ ಕೂಡ ಸಿ ಎಂ ಸ್ಥಾನವನ್ನು ಬದಲಾವಣೆ ಮಾಡುವ ವಿಚಾರದಲ್ಲಿ Dk Shivakumar ಅವರು ಒಂದು ಮಾತನ್ನ ಓಪನ್ ಆಗಿ ಹೇಳಿದ್ರು. ಬೇಕಾದರೆ ಖರ್ಗೆ ಅವರು ಸಿ ಎಂ ಆಗಲಿ, ನಾನು ಅವರಿಗೆ ನನ್ನ ಸ್ಥಾನವನ್ನು ಬಿಟ್ಟು ಕೊಡ್ತೀನಿ ಅನ್ನುವಂತಹ ರೀತಿಯಲ್ಲಿಯೂ ಕೂಡ Dk Shivakumar ಅವರು ಮಾತನಾಡಿದ್ರು. ಈಗ Dk Shivakumar ಅವರು ಒಂದು ವಿಚಾರದಲ್ಲಿ ಈಗ ಖರ್ಗೆ ಅವರಿಗೆ ಬಿಟ್ಟು ಕೊಟ್ಟು ಬಿಟ್ಟರೆ ಖರ್ಗೆ ಅವರು ಎ I C C ಅಧ್ಯಕ್ಷರಾಗಿಯೂ ಕೂಡ ಅದರ ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ Dk Shivakumar ಅವರನ್ನ ಮುಂದುವರಿಸ್ತಾರೆ. ಒಂದು ವೇಳೆ ಖರ್ಗೆ ಅವರು ಏನಾದರೂ ಸಿ ಎಂ ಆಗಿಬಿಟ್ರೆ, ಖರ್ಗೆ ಅವರು ಸಿ ಎಂ ಆದರೆ ಇಲ್ಲಿ ಯಾವುದೂ ಕೂಡ ಚಕಾರ ಎತ್ತುವ ಹಾಗಿಲ್ಲ. Siddaramaih ಬಣದವರು ಆಗಿರ್ಬೋದು, Dk Shivakumar ಬಣದವರು ಆಗಿರ್ಬೋದು, ಯಾರೂ ಕೂಡ ಚಕಾರ ಎತ್ತೋದಿಲ್ಲ. ಹಾಗಾಗಿ Dk Shivakumar ಅವರು ಈ ಒಂದು ಪ್ಲಾನನ್ನು ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯವರೆಗೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರೆ ಮುಂದೆ ಒಂದು ಅವಕಾಶ ಬರಬಹುದೇನೋ ಅನ್ನುವ ಲೆಕ್ಕಾಚಾರದಲ್ಲಿ Dk Shivakumar ಅವರಿದ್ದಾರೆ. ಇನ್ನು ಖರ್ಗೆ ಅವರ ಈ ಹೇಳಿಕೆ ಇದೆಯಲ್ಲ, ಅದನ್ನ Dk Shivakumar ಅವರಿಗೆ ಹೇಳಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿಯೂ ಕೂಡ ಇಲ್ಲಿ ವಿಶ್ಲೇಷಣೆ ಆಗ್ತಾ ಇದೆ. ಏನು ಆ ವಿಶ್ಲೇಷಣೆ ಅಂದರೆ, ಈಗ Dk Shivakumar ಅವರು ಒಂದಷ್ಟು ಪ್ಲಾನ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಏನು ಅಂದರೆ, ಅವರಿಗೆ ಸಿ ಎಂ ಸ್ಥಾನವನ್ನು ಕೊಡದೇ ಹೋದಂತಹ ಪಕ್ಷದಲ್ಲಿ ಅವರು ಪಕ್ಷವನ್ನು ಬಿಟ್ಟು ಬೇರೆಯದ್ದೇ ರೀತಿಯಾಗಿ ಅವರು ಅಧಿಕಾರಕ್ಕೆ ಅಂಟಿಕೊಳ್ಳುವ ಅಥವಾ ಅಧಿಕಾರ ಹಿಡಿಯುವಂತಹ ಪ್ರಯತ್ನದಲ್ಲಿ Dk Shivakumar ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಮಹಾರಾಷ್ಟ್ರಗೆ ಹೋಗಿ ಅಲ್ಲಿ ದೇವೇಂದ್ರ ಫಡ್ನವೀಸ್ ಅವರನ್ನೂ ಕೂಡ ಭೇಟಿಯಾಗಿ ಬಂದಿದ್ದಾರೆ. ಇವೆಲ್ಲವೂ ಒಂದು ಕಡೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಖರ್ಗೆ ಅವರು Dk Shivakumar ಅವರಿಗೆ ಈ ರೀತಿಯಾಗಿಯೂ ಹೇಳಿರಬಹುದು, ನನಗೆ ಮೂರು ಮೂರು ಬಾರಿಯೂ ಕೂಡ ಸಿ ಎಂ ಆಗುವಂತಹ ಅವಕಾಶವನ್ನು ನಮ್ಮ ಪಕ್ಷ ಕೊಟ್ಟಿಲ್ಲ, ಆದರೂ ಕೂಡ ನಾನು ಪಕ್ಷವನ್ನು ಬಿಟ್ಟು ಹೋಗಿಲ್ಲ, ಪಕ್ಷದಲ್ಲೇ ಇದ್ದರೆ ನಮಗೆ ಒಂದಲ್ಲ ಒಂದು ದಿನ ಉನ್ನತವಾಗಿರುವಂತಹ ಹುದ್ದೆ ಸಿಗತ್ತೆ ಅನ್ನುವ ಅರ್ಥದಲ್ಲಿ Dk Shivakumar ಅವರಿಗೆ ನೀವು ಸ್ವಲ್ಪ ತಾಳ್ಮೆಯಿಂದ ಇರಿ ಅನ್ನುವ ಅರ್ಥದಲ್ಲಿಯೂ ಕೂಡ Mallikarjun Kharge ಅವರು ಹೇಳಿರಬಹುದು ಅನ್ನುವಂತಹ ಒಂದಷ್ಟು ವ್ಯಾಖ್ಯಾನಗಳು ಎಲ್ಲವೂ ವಿಶ್ಲೇಷಣೆಗಳು ಕೂಡ ಆಗ್ತಾ ಇದೆ. ಅದರ ಜೊತೆಗೆ ಗೆಳೆಯರೆ, ಇಲ್ಲಿ ಖರ್ಗೆ ಅವರು ಹೇಳಿರುವಂತಹ ಒಂದು ಮಾತಿದೆಯಲ್ಲ, ಅದು ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಏನು ಅಂದರೆ, ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದವರು, ಕಾಂಗ್ರೆಸ್ ಪಕ್ಷದಲ್ಲಿಯೇ ಇದ್ದವರು, ಪಕ್ಷವನ್ನು ಸಂಘಟಿಸಿದವರು ಮುಖ್ಯಮಂತ್ರಿ ಆಗೋದಕ್ಕೆ ಆಗಲಿಲ್ಲ ಕರ್ನಾಟಕದಲ್ಲಿ. ಸೊ ಹೊರಗಿಂದ ಬಂದವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡ್ತಾರೆ ಅನ್ನುವಂತಹ ವಿಶ್ಲೇಷಣೆಯೂ ಕೂಡ ಆಗ್ತಾ ಇದೆ. ಇದೆಲ್ಲದರ ನಡುವೆ ಈಗ ಖರ್ಗೆ ಅವರ ಮಾತುಗಳಿದೆಯಲ್ಲ, ಬೇರೆ ಬೇರೆ ರೀತಿಯಾಗಿ ವಿಶ್ಲೇಷಣೆ ಆಗ್ತಾ ಇದೆ. ಈಗ Dk Shivakumar ಅವರು ಏನು ಮಾಡ್ತಾರೆ ಅನ್ನೋದು ಕಾದು ನೋಡಬೇಕಾಗತ್ತೆ. ಯಾಕೆಂದರೆ Dk Shivakumar ಅವರು ಬಹಳ ಅಂದರೆ ಬಹಳ ಪ್ಲಾನ್ಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಒಂದು ವೇಳೆ ಸೆಪ್ಟೆಂಬರ್ ಅಥವಾ ಈ ಒಂದು ಬಿಹಾರದ ಎಲೆಕ್ಷನ್ ಇದೆಯಲ್ಲ, ಎಲೆಕ್ಷನ್ ಮುಗಿದ ಮೇಲೆ ತಮಗೆ ಅಧಿಕಾರ ಸಿಗಲಿಲ್ಲ, ತಾವು ಮುಖ್ಯಮಂತ್ರಿ ಆಗಲಿಲ್ಲ ಅಂದರೆ ಏನು ಬೇಕಾದರೂ ಆಗಲಿ ಅನ್ನುವಂತಹ ಮನಸ್ಥಿತಿಯಲ್ಲಿ Dk Shivakumar ಅವರಿದ್ದಾರೆ. ಹಾಗಾಗಿ ಅವರಿಗೆ ಒಂದು ರೀತಿಯಾಗಿ ಬುದ್ಧಿ ಮಾತನ್ನು ಹೇಳುವ ರೀತಿಯಲ್ಲಿ ಖರ್ಗೆ ಅವರು ಹೇಳಿದ್ದಾರೆ ಅನ್ನುವ ವಿಶ್ಲೇಷಣೆಗಳು ಆಗ್ತಾ ಇದ್ದಾವೆ. ನಿಮಗೇನನ್ಸುತ್ತೆ ಗೆಳೆಯರೆ, ಖರ್ಗೆ ಅವರು ನಿಜಕ್ಕೂ ಕೂಡ ಅಸಮಾಧಾನವನ್ನು ತೋಡ್ಕೊಂಡಿದ್ದಾರಾ? ನಾನು ಸಿ ಎಂ ಆಗಲಿಲ್ಲ ಅನ್ನುವಂತಹ ಅಸಮಾಧಾನವನ್ನು ತೋಡ್ಕೊಂಡಿದ್ದಾರಾ? ಅಥವಾ Dk Shivakumar ಅವರು ಏನು ಈಗ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರಲ್ಲ, ಆ ನಿರ್ಧಾರ ಬೇಡ, ಸ್ವಲ್ಪ ತಾಳ್ಮೆಯಿಂದಿರಿ ಅಂತ Dk Shivakumar ಅವರಿಗೆ ಹೇಳಿದ್ದಾರಾ ಅನ್ನೋದು ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.